ಏ ಪುಟ್ಟಕ್ಕ, ಸಾಕು ಬಾ ಟಿವಿ ನೋಡಿದ್ದು. ಈಗ ನಿಮ್ಮವ್ವ ಬಂದ್ಲಂದ್ರೆ ನೋಡಿ, ಇಲ್ಲಿ ಬಂದು ಸಿಟ್ ಸಿಟ್ ಮಾಡ್ತಾಳ. ಸುಮ್ಮನೆ ಬಾ, ಅದನ್ನ ಬಂದ್ ಮಾಡು, ಬಂದ್ ಮಾಡಿ ಬಾ, ಹೋಮ್ವರ್ಕ್ ಮಾಡ ಯವ್ವ ತಾಯಿ. ನಿಮ್ಮವ್ವ ಬಂದು ಈಗ ನೋಡು ಬೈತಾಳ, ಬೈಸಂತಿದಿ ಪುಟ್ಟಕ್ಕ.
ಅಮ್ಮ, ಇನ್ನೂ ಸ್ವಲ್ಪ ಹೊತ್ತು ನೋಡ್ತೀನಿ ಬೇ ಅಮ್ಮ, ಪ್ಲೀಸ್ ಬೇ.
ನಿಮ್ಮವ್ವ ಬಂದು ಬೈತಾಳ, ಬೈಸ್ಕೊ, ನಾನಾರ ಏನು ಮಾಡಲಿ? ಹ್ಞೂ ನಾ ಮಂಜಕ್ಕ, ಈಗ ಬಂದು ನೋಡು. ಆತಾ ಚಾ? ಹ್ಞೂನವ್ವ, ಈಗ ಕುಡಿಬೇಕು ನೋಡು, ಹಿಂಗೆ ಮಾಡ್ಕೊಂಡು ಕುಡಿಬೇಕು. ಅದಕ್ಕೆ ಚಾಕಂತನ ಬಂದೆ. ಏ ಬಂದಳ್ಳಿ ನಿಮ್ಮವ್ವ, ತೊಗೊಂಬೋಗು ಬ್ಯಾಗ್ ಪಟ್ಟನ ಓಡಿ.
ತಗೊಂಬಂದೆ ಅಮ್ಮ. ಟಿವಿ ಬಂದ್ ಮಾಡ್ದೆ, ಆಮೇಲೆ ಅವು ಬೈತಾಳ.
ಇಷ್ಟು ಹೆದರಿ ಓಡ್ ಹೋಗಾಕಿ ಮೊದ್ಲ ಹೋಮ್ವರ್ಕ್ ಮಾಡ್ಕೊಂತ ಕುಂತ ಬಿಟ್ಟಿದ್ರ ಅಕ್ಕಿತ್ತಿಲ್ಲ, ಈಗ ಓಡಾಡ್ತಾಳೆ ಈಗ. ಪುಟ್ಟಕ್ಕ, ಬರ್ಯಾಕತ್ತೇನವ?
ಸ್ವಲ್ಪ ಹೋಮ್ವರ್ಕ್ ಇತ್ತು, ಅದಕ್ಕೆ ಮಾಡಕತ್ತಿದ್ದ. ನಂಗ ಗಣಿತ ಮಾಡಿಸ್ ಬಾನಿ.
ಆತ, ನೀಗ ಬ್ಯಾರೆದ್ರದ್ದು ಹೋಮ್ವರ್ಕ್ ಮಾಡ, ಬ್ಯಾರೆ ವಿಷಯದ್ದು. ನಾ ಬಂದು ಚಾ ಕುಡ್ದು ಬಂದು ನಿಂಗೆ ಮಾಡಿಸ್ತೀನ ಯವ್ವ. ಆ?
ಸರಿ ಆಳ.
ಅತ್ತಿಯರ, ನೀವು ಚಾ ಕುಡಿದ್ರೇನ್ರಿ? ಹ್ಞೂನವ್ವ, ನಿಮ್ಮ ಮಾವಗ ಲಘು ಬೇಕಲ್ಲ, ಮತ್ತೆ ನಾಲ್ಕನ್ನತ್ಲೆ ಚಾ ಆಗ್ಬೇಕು. ಮತ್ತು ಅವ್ರಿಗೆ ಮಾಡಿದಾಗ ನಾನು ಕುಡ್ದೆ. ರಮೇಶನು ಬಂದಿಲ್ಲ ಇನ್ನ, ಅದಕ್ಕೆ ಕಾಯಕತ್ತಿದ್ದೆ. ಅವ ಬಂದಂದ್ರೆ ಅವಂಗೂ ಒಂದಿಟ್ಟು ಮಾಡ್ಬೇಕು. ಈಗ ನೀ ಮಾಡ್ಕೊಂತಿಲ್ಲ, ರಮೇಶಿಗೆ ಒಂದಿಟ್ಟು ಇಟ್ಬಿಡು ಚಾ. ಅತ್ತಿಯರ, ಬೇಜಾರು ಮಾಡ್ಕೋಬೇಡ್ರಿ, ಮೊನ್ನೆ ಆಗ್ಯಾವ್ರಿ ಮಾತು. ಅವ್ರು ಹೆಂಗೂ ತಂದಿಟ್ಟಾರ ಏನೇನ ರೇಷನ್, ಅದ್ರಾಗ ನೀವು ಮಾಡಿಕೊಟ್ಬಿಡ್ರಿ. ನಾನಂತೂ ಮಾಡೋದಿಲ್ರಿ. ಆಮೇಲೆ ನಾನು ಏನರ ಮಾಡಿದ್ರೆ ಒಂಚೂರು ಉಪ್ಪು ಉಪ್ಪು ಅಂತೀನಿ ನೋಡ್ರಿ. ಒಂದು ಚಾ ಪುಡಿ ಎಲ್ಲ ಜಾಸ್ತಿ ಆಗಲಿ, ಸಕ್ಕರೆ ಜಾಸ್ತಿ ಆಗಲಿ, ಏನಾರ ಒಂದು ಜಾಸ್ತಿ ಆದ್ರೂ ಬಾಯಿ ಬಂದಂಗೆ ಮಾತಾಡ್ತಾನೆ ರೀ ರಮೇಶ. ಯಾಕೆ ಸುಮ್ಮನೆ ಅನ್ಸಬೇಕು ಮಾಡಿನ, ಮೊದ್ಲಿಂದ ಹಂಗಾದನ. ನೀವ ಮಾಡಿಕೊಡ್ರಿ, ನಂಗೆ ಹೊತ್ತಾಗತ್ತಾ. ನಾನಿನ್ನೂ ಇವ್ರಿಗೆ ಚಾ ಕೊಟ್ಟು ಬರ್ಬೇಕು. ಚಾ ಕುಡು, ಚಾ ಕೊಟ್ಟು ಬಂದು ಈಕಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಹೊತ್ತಾಗತ್ತೆ ನಂಗೆ. ಅನ್ಸಕ್ಕರ, ಅನ್ಸಕ್ಕರ, ನೋಡು ಯಾರ ಒದ್ರತಾರ ಯಾರು? ಹ್ಞೂ ರೀ ಅತ್ತಿಯಾರ, ನೋಡ್ತೇನೆ. ಬರ್ರಿ, ಒಳ ಬರ್ರಿ. ಶರವಕ್ಕರ, ಆಕೇನು ಒಬ್ಬಾಕೆ ಅನ್ರಿ ದವಾಖಾನೆಗ? ಏ ಇಲ್ರಿ, ಆಕೇನು ಒಬ್ಬಾಕೆ ಇಲ್ಲ. ನಾನು, ನಾಗರಾಜ, ಗೀತವ ಮೂರು ಮಂದಿ ಬಂದೀವ್ರಿ. ಬರ್ರಿ ಬರ್ರಿ, ಒಳ ಬರ್ರಿ. ಅವ್ರಿಬ್ರಲ್ಲದಾರ. ಹ್ಞೂ ರೀ, ಬಂದ್ ಇಲ್ಲೇ ಬಂದಲ್ರಿ ಮೆಲ್ಲಕ. ಇವ ಎಲ್ಲ ಬ್ಯಾಗ್ ತೊಗೊಂಬರಕತ್ತಾನ್ರಿ, ಬಂದ್ ಇಲ್ಲಿಗೆ. ಬರ್ರಿ ಕುಂದ್ರಿ, ಈ ಕಡೆ ಕುಂದ್ರಿ ಬರ್ರಿ. ಆತು, ಇನ್ನು ಸುರು ವಟ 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 ಈಕಿ ಹೋಮ್ವರ್ಕ್ ಮಾಡೋದು ಆಗೋದಿಲ್ಲ. ಏ ಪುಟ್ಟಕ್ಕ, ಏ ಪುಟ್ಟಕ್ಕ, ನಡಿ, ಅಂಗಡಿ ಕಟ್ಟಿ ಮ್ಯಾಗ ಕುಂತ ನೀನೇ ಮಾಡುವಂತೆ ಅಂತ. ಹೊರ ನಡಿಯವ ಬುಕ್ ತಗೊಂಡು.
ನಾ ಇಲ್ಲ ಮಾಡ್ತೀನಿ. ಚಿಕ್ಕಮ್ಮ ಬಂದ್ರಂತ, ನಾ ಚಿಕ್ಕಮ್ಮನ ಮಾತಾಡ್ಸ್ಕೊಂಡು ಹೋಗ್ತೀನಿ.
ನೋಡ, ಈಗ ಒಂದ್ ನಾಲ್ಕು ಬಿಗಿತೀನಿ ಮತ್ತೆ ಕಪಾಳಗಡ್ಡಿಗೆ. ನಾ ಹೇಳ್ದಷ್ಟು ಮಾಡ, ನೀ ಆಮೇಲೆ ಬಂದು ಮಾತಾಡುವಂತೆ ಅಂತ. ಈಗ ಹೋಗೀಗ ಅಂಗಡಿ ಕಟ್ಟಿ ಮ್ಯಾಗ ಕುಂತು ಅಷ್ಟು ಹೋಮ್ವರ್ಕ್ ಮಾಡ, ನಾ ಬರ್ತೀನಿ. ಈಗ ಮರ್ಯಾದಿಂದ ಎದ್ದು ಹೋದಿ ಸರಿ, ಇಲ್ಲ ಅಂದ್ರೆ ಮತ್ತೆ ನೋಡೀಗ.
ಅಯ್ಯೋ,
ಬಾರಮ್ಮ ಗೀತಾ, ಈ ಕಡೆ ಬಾ, ಕುಂದ್ರ ಬಾ.
ಅಯ್ಯ ಚಿಕ್ಕಮ್ಮ, ಯಾವಾಗ ಬಂದ್ರಿ?
ಏ, ನಿನಗೇನು ಹೇಳಿದ್ ನಾನು? ಹೋಗಿ ಹೋಮ್ವರ್ಕ್ ಮಾಡಂತ ಹೇಳಿದ್ನಿಲ್ಲ, ಹೋಗಿ ಸುಮ್ಮನೆ ಹೋಮ್ವರ್ಕ್ ಮಾಡೋಗು.
ನಾ ಚಿಕ್ಕಮ್ಮನ ಜೊತೆ ಮಾತಾಡ್ಬೇಕು ಅವ್ವ.
ನಿಮ್ಮ ಚಿಕ್ಕಮ್ಮಗ ಆರಾಮಿಲ್ಲ, ಈಗ ಮಾತಾಡೋದಲ್ಲ ಅವರು. ಸುಮ್ಮನೆ ಹೋಗಿ ನೀನು ಹೋಮ್ವರ್ಕ್ ಮಾಡುವ, ಆಮೇಲೆ ಮಾತಾಡ್ತಾರಂತ. ಈಗ ಹೋಗೀಗ. ಹೋಗು ಅಂದೆ. ಬಾರಪ್ಪ ನಾಗರಾಜ, ಕುಂತ್ಕೋ ಬಾ. ಏನಂದ್ರಿ ಡಾಕ್ಟ್ರ್? ನಾನು ನೀವು ನಿಮ್ಮೂರಿಗೆ ಹೋಗ್ತೀರಂತ ಮಾಡಿದ್ನಿ ನಾನು.
ಹ್ಞೂ ರೀ, ನಾವು ಹಂಗ ಅನ್ಕೊಂಡಿದ್ವಿ. ಮತ್ತ ತಮ್ಮರ ಫೋನ್ ಮಾಡಿ ಏನಂದ್ರ, ಈಗಂಕ್ರ ಸದ್ಯಕ್ಕೆ ಹೋಗಕ್ ಹೋಗ್ಬೇಡ್ರಿ ಊರಿಗೆ, ಮತ್ತ ಬರ್ರಿ ಇಲ್ಲೇ ಮನ್ಯಾಗ ಇರುವಂತ್ರಿ ಅಂತ ಅಂದ್ರು. ನಾನಂದೆ ಇಲ್ಲ ಅಲ್ಲೇ ಹೋಗಿ ಬಿಡ್ರಿ ಅಂತಂದೆ. ಇಲ್ರಿ ಹಿಂಗ ಬರ್ರಿ, ನಾ ಎಲ್ಲ ಮಾತಾಡ್ತೀನಿ ಅಂತ, ಈಗ ಸದ್ಯಕ್ಕಂಕ್ರ ನೀವು ಹೋಗ್ಬೇಡ್ರಿ ಡಿಸ್ಚಾರ್ಜ್ ಆಗಿ ಊರಿಗೆ ಬರ್ರಿ ಅಂದ್ರಿ. ಅದಕ್ಕೆ ಇಲ್ಲಿಗೆ ಬಂದ್ ನೋಡ್ರಿ.
ಅವಂಗ ಹೇಳಿದ್ದೀನಿ ರೀ ನಾನು, ಮನ್ಯಾಗ ನೋಡಿದ್ರೆ ಯಾರೂ ಕೆಲಸ ಮಾಡೋರಿಲ್ಲ ಮತ್ತೊಂದಿಲ್ಲ, ಅದಕ್ಕೆ ಅಂದಿದ್ ನಾನು. ಮತ್ತೀಗ ಬಾಣತಿ ಆರೈಕೆ ಮಾಡ್ದಂಗೆ ಮಾಡ್ಬೇಕು ಗೀತಾಗ, ಅದಕ್ಕೆ ಅಂದಿದ್ದೆ. ಇವ ನೋಡಿದ್ರ ಹಿಂಗೆ ಯಾಕಂದೇನು. ಆತು. ಸಂಗೀತ ಅತ್ತಿಯರ, ಚಾ ಪುಡಿ ಭಾಳ ಇಲ್ರಿ, ನಾನು ಚಾ ಮಾಡ್ಕೊಂಡು ಇವ್ರಿಗೂ ತೊಗೊಂಡು ಹೋಗ್ತೀನಿ ರೀ. ನೋಡ್ರಿ ಹಿಂಗೈತೆ ನಮ್ಮ ಮನೆ ಪರಿಸ್ಥಿತಿ. ಅದಕ್ಕಪ್ಪ ನಾಗರಾಜನ ಹೇಳಿದ್ದು ಹಿಂಗೈತಂತನ ಬೇಡ ಅಂದೆ. ಈಗ ಆಕಿ ಚಾ ಮಾಡೋದು ಹತ್ತತ್ತಂತನ ನಿಮ್ಗೆಲ್ಲರಿಗೂ ಓಡೋದ್ಲು. ಈಗ ಮತ್ತೆ ಅದ್ರಾಗ ಇವ್ರದ್ದು ಬ್ಯಾರೆನ ಐತಿ ಈಗ. ಈಕಿದ ಈ ಅಡಿಗೆ ಮಾಡ್ಕೊಂತಾಳ, ಆಕಿದ ಆಕೆ ಅಡಿಗೆ ಮಾಡ್ಕೊಂತಾಳ. ಇವ್ರದ ಕಿರಾಣಿ ಸಾಮಾನು ಬೇರೆ, ಅವ್ರದ ಕಿರಾಣಿ ಸಾಮಾನು ಬೇರೆ. ಅದ್ರಾಗ ಯಾಕೆ ನಾ ಮಾಡ್ಕೊಳ್ಳಿ ಅಂತ ಆಕೆ ಅಂತಾಳ. ಅದ್ರಾಗ ಹೆಚ್ಚಿನಾಕ ನಮ್ಮ ಸಂಗೀತವ ಕಮ್ಮಿ ನೀರ ಮುಣಗುದಿಲ್ಲ. ಆತ ಕುಂದ್ರಿ, ನಾನ ಮಾಡ್ಕೊಂಬರ್ತೀನಿ ಕುಂದ್ರಿ.
ಏ ಬ್ಯಾಡ್ರಿ, ನಾ ಎಲ್ಲ ಮಾಡ್ಕೊಂಬರ್ತೀನಂತ್ರಿ. ಇವ್ರು ಬರ್ಲಿ ತಡ್ರಿ, ತಮ್ಮರು ಬಿಟ್ಟಾರಂತ ಇನ್ನೊಂದು 5 ನಿಮಿಷ ಬರ್ತೀನಿ ಅಂದಾರ, ಅವರು ಬರ್ಲ್ರಿ, ಅಷ್ಟ್ರಿಗೂ ಸೇರಿ ನಾನ ಮಾಡ್ಕೊಂಬರ್ತೀನಿ.
ಹೊಕ್ಕಾರ ಬಿಡ ಅತ್ಲಾಗ ಅಂದ್ರ ಮಗಳು ಕರ್ಕೊಂಡು ಇಲ್ಲೇ ಬಂದು ಸೆಟ್ಲಾಗ ಪೈಕಿ ಅದಾರ ಇವ್ರು. ಇಲ್ಲೇ ಇರ್ತೀನಿ, ಇವ್ರಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಅಲ್ಲೇ ಎಲ್ಲಾರು ತರ್ಸ್ಕೊಂಡು ಚಾ ಕುಡೀರಿ ಅಂತೇಳಿ. ಏನೇನು ಮಾತಾಡ್ತಾರ ಇಲ್ಲೇ ಇದ್ದ ಕೇಶಂತೀನಿ.
ಗೀತಾ ಅತ್ತಿಯರ ಬಂದ್ರೇನ್ರಿ? ಯಾವಾಗ ಬಂದ್ರಿ? ಆರಾಮದಿಯ ಗೀತಾ?
ನಾ ಆರಾಮದೀನಿ. ನೀವ ಯಾಕ ಬಹಳ ಸೊರಗಿರ ನೋಡ್ರಿ. ಹ್ಞೂ ರೀ ತಮ್ಮರ, ಈಗ ಬಂದಿ ನೋಡ್ರಿ. ಮತ್ತು ನೀವು ಹಂಗಂದ್ರ ಅಂತಂದು ಇತ್ಲಾಗ ಬಂದ್ವಿ, ಮತ್ತು ಹೋಗಿ ಬಿಡ್ತಿದ್ವಿ ನಾವು.
ಇಲ್ಲ ಇಲ್ರಿ, ಹೋಗೋದೇನು ಬೇಡ, ಇಲ್ಲೇ ಇರ್ರಿ. ಮತ್ತು ಅಲ್ಲಿನೂ ಈಗ ನೀವೊಬ್ಬರ ಆಗ್ಬಿಡ್ತೀರಾ, ಇದ್ನು ಕೆಲ್ಸಕ್ಕೆ ಹೋಗ್ಬಿಡ್ತಾನೆ ನಾಗರಾಜ. ಹಂಗಾಗಿ ಮತ್ತು ಈಕಿಗೆ ನಿಮ್ಮೂರಿಂದ ದವಾಖಾನೆ ಭಾಳ ದೂರ ಆಗುತ್ತೆ. ನಿಮ್ಮ ಊರಾಗ ಅಲ್ಲಿ ಒಂದು ಚಂದಗ ಸರ್ಕಾರ ದವಾಖಾನೆ ಸಮೇಕಿಲ್ಲ. ಅದಕ್ಕೆ ಮತ್ತೇನ್ರ ಹೆಚ್ಚು ಕಮ್ಮಿ ಆತಂದ್ರೆ ಕಷ್ಟ ಅಂತನ ನಾನು ಬೇಡ ಅಂದೆ. ಆಮೇಲೆ ಇಲ್ಲಿ ಏನೈತ್ರಿ, ನಾವು ದುಡ್ದಿದ್ದು ನಾವು ತಿಂತೀವಿ ಈಗ. ಆಮೇಲೆ ನಮ್ದು ಅಡುಗೆ ನಾವು ಮಾಡ್ಕೊಳೋದು, ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ. ಈಗ ಅವಾಗ ಒಂದು ಹೊಲಕ್ಕೆ ಏನಾರ ಹೋದ್ಲಂದ್ರ ನಮ್ಮ ಅತ್ತಿಗೆ ಮೀನು ಮಾಡಿ ಹಾಕೊಲ್ರಿ ಅತ್ತಿಯರ. ಹಂಗಾಗಿ ಮತ್ತು ನಾನು ಹೆಂಡ್ತಿಲಾರ್ದ ನನಗೂ ಇರೋ ಕಷ್ಟ ಆಕತೈತ್ರಿ. ನನ್ನ ಹೊಟ್ಟಿ ನೆತ್ತಿ ನೋಡ್ಕೋಬೇಕಲ್ರಿ. ಹಂಗಾಗಿ ನಾನು ಸೊರಗಿ ನಾಯಗಿನಿ, ಅದಕ್ಕೆ ಕರ್ಸಿದೀನಿ ರೀ. ಇಲ್ಲೇ ಇರ್ಲಾಡ್ರಿ, ನೀವರ ಕೊನಿಗೆ ನೀವರ ಮಾಡ್ತೀರಿ, ಇಲ್ಲ ಅವರ ಮಾಡ್ತಾಳಂತ.
ಅಲ್ಲಲ್ಲ, ಅಂದ ಹೇಳ್ಬೇಕಿಲ್ಲ ಮತ್ತೆ ನನಗೆ, ನೀನೇನು?
ನಾ ಹೇಳಿದ್ರ ನೀನು ಬ್ಯಾಡ ಅಂತೀಯವ. ಹಂಗ್ಯಾಕ ಹಿಂಗ್ಯಾಕ ಅಂತಂದು 108 ಪ್ರಶ್ನೆ ಕೇಳ್ತಿದಿ. ನಿನಗೇನ್ ಗೊತ್ತೈತಿ? ನೀ ಮುಂಜಾನೆ ಎದ್ದು ಅಪ್ಪನ ಜೊತೆಗೆ ರೊಟ್ಟಿ ಕಟ್ಕೊಂಡು ಹೋಗ್ಬಿಡ್ತಿದ್ದಿ ಹೊಲಕ್ಕ. ಏನು ನಂದು ಬುತ್ತಿ ಕಟ್ಟಾರ ಯಾರು? ನಂಗೆ ನಾಷ್ಟ ಮಾಡ್ಕೊಡಾರ ಯಾರು? ನನಗೊಂದು ನೀಡಿ ಕೊಡ್ರ ಯಾರು ಹೇಳ? ನಾನು ಆಸತ್ತು ಬ್ಯಾಸತ್ತು ಆಫೀಸಿಂದ ಬಂದ್ರ ನೀನಿನ್ನೂ ಬಂದಿರಲ್ಲ. ಒಮ್ಮೊಮ್ಮೆ ಬಂದ್ರೂ ನೀನಾ ಬಂದು ಮಕ್ಕೊಂಬಿಟ್ಟಿರ್ತಿದ್ದಿ ರಗಡಾಗಿ. ಯಾರಿಗೆ ಕೇಳವ ನಾನು? ನನಗೂ ರಗಡಾಗಿರುತ್ತೆ ಬೇ ಯವ್ವ. ಕೊನೆಗೆ ಗೀತಾ ಏನೂ ಕೆಲಸ ಮಾಡ್ಲಿಲ್ಲ ಅಂದ್ರೂ ನೀಡಿ ಕೊಡದಾರ, ಕೈಯಾಗ ಸಾಮಾನು ಕೊಡದಾರ, ಕೈಯಾಗ ನನಗೆ ಏನಾರ ಒಂದು ಮಾಡ್ದಾಳ. ಅದಕ್ಕೆ ಕರ್ಸಿ ನೋಡ.
ನಾವು ದೊಡ್ಡರು ಯಾಕೆ ಹೇಳ್ತೀವಿ, ಏನು ಹೇಳ್ತೀವಿ, ಒಟ್ಟ ನೀ ತಿಳ್ಕೊಳೋದೇ ಇಲ್ಲ. ಏನಾರ ಮಾಡಿ, ಏನು ಮಾಡೋಕ್ಕಾಗತ್ತೆ ನಾವರ? ನೀವರ ತಿಳ್ಕೊಬೇಕಿತ್ತು ಬಿಡ್ರಿ ಶರವಕ್ಕರ.
ಅಯ್ಯ ಅಕ್ಕಾರ, ನಾನೇನ್ ಮಾಡ್ರಿ? ನಾ ಹೇಳೀನಿ, ಕೇಳ್ರಿ, ಹೇಳಿನಿ ಇಲ್ಲ ಬೇಕಾರ ತಮ್ಮರಿಗೆ. ನಾ ಹೇಳೀನಿ, ನಾ ಹೇಳಿದ್ರು ಕೇಳಲಿಲ್ಲ. ಆಗದ್ ನೋಡ್ಕೊಳ ಅಂತ ಬರ್ರಿ ಮುಂದೆ ಅಂತಂದು ಅಂದ್ ಹೇಳಿ ಕರ್ಸ್ಕೊಂಡಾರ. ನಾವ್ರಿಗೆ ಏನ್ ಮಾಡನ್ರಿ? ಆಣೆ ಪಾಣೆ ಇಡ್ತಾರ್ರಿ ಮತ್ತೆ. ಹಂಗಾಗಿ ಬಂದೀವಿ ನೋಡ್ರಿ ನಾವು. ಆಮೇಲೆ ನಾಗರಾಜನ್ನು ಅಲ್ಲಿ ಬಿಡಕ್ ಹೋಗ್ಬೇಡ್ರಿ, ಇಲ್ಲೇ ಬರ್ರಿ ಅಂತಂದ್ರೆ ಮತ್ತೆ ಕರ್ಕೊಂಡ್ ಬಂದೀನ್ರಿ ನಾನು.
ಅಲ್ಲ, ಓ ಅತ್ತಿಯರ ಆರಾಮದಿರಿ? ಆರಾಮದಿನವ ಗೀತಾ? ಆರಾಮದಿನಪ್ಪ ನಾಗರಾಜ? ಹ್ಞೂ ಹ್ಞೂ ರೀ ಮಾವರ, ಆರಾಮದೀವ್ರಿ.
ಊರಿ ಮಾವರ, ಆರಾಮದೀನ್ರಿ ಈಗ. ಬಾರದಪ್ಪ ತಮ್ಮ, ಆರಾಮದೀವಿ ಬಾ.
ಅಲ್ಲಲ್ಲ, ಯಾರದಾರ ಅಂಗಡ್ಯಾಗ?
ಇಲ್ಲೇವಾ, ಬಂದ್ ಮಾಡ್ಕೊಂಬಂದಿನಿ. ಯಾಕಂದ್ರ ನನ್ನೊಂದಿಟ್ಟು ಕೆಲಸ ಐತಿ. ಅವ ನಮ್ಮ ಉಮಾಪತಿ ಬಂದಿದ್ನ, ಅವ ಒಂದು ವ್ಯವಹಾರ ಮಾಡಕತ್ತಾನ. ವ್ಯವಹಾರಕ್ಕ ನನ್ನನ್ನು ಪಾರ್ಟ್ನರ್ ಸೇರ್ಸ್ಕೊತಾನಂತ. ಅದಕ್ಕೆ ಏನೇನ ಸಹಿ ಮಾಡವು ಅವು ಇದ್ವು. ಅದ್ರ ಸಂಬಂಧ ನಾನು ಅಂಗಡಿ ಬಂದ್ ಮಾಡ್ಕೊಂಡ್ ಬಂದೀನಿ. ಆಮೇಲೆ ಅಪ್ಪನ ಹತ್ರನೂ ಮಾತಾಡ್ಬೇಕಿತ್ತ. ಮತ್ತ ಮುಂಜಾನೆ ನಾ ಇನ್ನು ಎದ್ದೇಳಕಿನ ಮುಂಚೆಗೆ ಅಪ್ಪ ಎದ್ದು ಹೊಲಕ್ಕೆ ಹೋಗಿರ್ತಾನ. ನಾನು ಮಧ್ಯಾಹ್ನ, ನಾನು ಮುಂಜಾನೆ ಗಿರಾಕ್ ಜೋರ್ ಇರ್ತಾವು. ಈಗ ಇನ್ನ ಸಂಜೆ ಮುಂದೆ ಒಂದಿಟ್ಟು ಇರ್ತಾವು, ಇಲ್ಲ ಅಂತಲ್ಲ. ಈಕಿನ ಕುಂದ್ರಿಸಿ ಬರ್ಬೇಕಂದೆ, ಈಕಿ ನೋಡಿದ್ರೆ ಇಟ್ಟತ್ತಾದ್ರೂ ವಾಪಸ್ ಅಂಗಡಿ ಕಡೆ ತಿರುಗ್ಲಿಲ್ಲ. ಅದಕ್ಕೆ ಮತ್ತೆ ಮಾತಾಡಿ ಹೋಗಿ ಮತ್ತೆ ತೆಗಿತೀನಿ ಅಂಗಡಿ. ಏನಪ್ಪ ಅದ? ಏನು ವಿಷಯ?
ಏನ್ರಿ ಅದು ವಿಷಯ? ನಂಗೂ ಏನು ಹೇಳೇ ಇಲ್ಲ. ಏನು ವಿಷಯದ ಬಗ್ಗೆ?
ಏನಿಲ್ಲ, ನಾನು ಒಂದಿಟ್ಟು ಅಂಗಡಿನ ದೊಡ್ಡದಾಗಿ ಮಾಡೋಣ ಅಂತ ಅನ್ಕೊಂಡಿನಿ. ಮತ್ತು ನಮ್ದು ಇಲ್ಲಿ ಚಲೋ ನಡೆಯಕತ್ತೈತೆ ಅಂಗಡಿ. ಅಲ್ಲಿ ಈಗ ಸಿಟಿಯಾಗ ನಡೆಯೋದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಅಂಗಡಿ ಚಲೋ ನಡೆಯಕತ್ತೈತಿ. ಈಗ ಬರೀ ನುಸ್ತಾ ನಾನು ಕಿರಾಣಿ ಒಂದ ಹಾಕಿನಿ. ಅದಕ್ಕೆ ಅವ ಉಮಾಪತಿ ಹತ್ರಿನ ಇದ್ರದ್ದು ಮೆಡಿಕಲಿಂದ ಏನ ಇವು ತಗೋ ಇರ್ತಾವಂತ, ಏನಂತಾರ ಅವಕ್ಕ, ಪರ್ಮಿಷನ್ ಏನೋ ಇರ್ತಾವಂತ, ಸರ್ಟಿಫಿಕೇಟ್. ಅವನ್ನ ಅದಿತ್ತಂದ್ರ ನಾವು ಮಾಡ್ಬೋದಂತ. ಅದಕ್ಕೆ ಕಿರಾಣಿ ಜೊತೆಗೆ ಒಂದಿಟ್ಟು ಮೆಡಿಕಲ್ ಸ್ಟೋರ್ ಮಾಡಿದ್ರಾತು, ಹಂಗ ಸ್ಟೇಷ್ನರಿನ ಒಂದಿಟ್ಟು ಹಾಕಿದ್ರಾತ ಅಂತ ಅನ್ಕೊಂಡಿದ್ನ್ಯಾ. ಅದಕ್ಕೆ ಅವ ಬ್ಯಾಂಕ್ನಾಗ ಲೋನ್ ತೊಗೊಳಕತ್ತಿದ್ದೆ, ಇಲ್ಲ ನಮ್ಮ ಟುನ್ ಟುನ್ ಬ್ಯಾಂಕ್.
ಅದಕ್ಕೆ ನಾನು ಒಂದಿಟ್ಟು ಲೋನರ ತಗೋಬೇಕಂದೆ, ಏನಾರ ಆಸ್ತಿನ ಒತ್ತಿ ಇಡ್ಬೇಕಂತಂದ. ಏನು ಆಸ್ತಿ ಪತ್ರ ಇಡ್ತೀಯಪ್ಪ ನೀನ?
ಹೌದಾ? ಅಯ್ಯೋ ಚಲೋದ್ ನೋಡ್ರಿ. ಅಲ್ಲ, ಇದು ನಮ್ಮ ನಮ್ಮ ಮನೆ ವಿಚಾರ, ಬ್ಯಾರೆದಾರು ಅರ್ಥ ಮಾಡ್ಕೊಂಡು ಒಂದಿಟ್ಟು ಒಳಗೆ ಹೋಗಿ ಕುಂತ್ರ ಚಲೋ ಇತ್ತು. ಮತ್ತು ನಮ್ಮ ಮನೆಯಾರ ಅಂಗಡಿ ಬಂದು ಮಾಡ್ಕೊಂಡು ಬಂದಾರ, ಅರ್ಥ ಮಾಡ್ಕೊರಿ ಒಂದಿಟ, ಒಳಗಿರ್ರಿ, ಆಮೇಲೆ ಬೇಕಾದ್ರೆ ಬಂದು ಇಲ್ಲೇ ಕುಂದ್ರುವಂತೀರಂತ.
ಗೀತಾ, ನಾನು ನಿಮ್ಮಣ್ಣ ಒಳಗಿರ್ತೀವಿ, ನೀನು ಭಾಳ ಕುಂದ್ರಬೇಡ, ಬಂದ್ಬಿಡು, ನಾವು ಒಳಗಿರೋಣ, ಅವ್ರು ಏನಾರು ಯಾಕ ಮಾತಾಡ್ಕೊಂಡ್ರಕ್. ಆತವ ಬಾ ನಾಗರಾಜ, ಬಾಯಪ್ಪ, ನಾವು ಒಳಗೆ ಹೋಗೋಣ. ಆಮೇಲೆ ಇನ್ನೊಂದು ವಿಷಯವ ಸಂಗೀತ, ನಿಮ್ಮ ಮನೆ ವಿಚಾರನ ಹೌದು, ನಾವು ಈ ದಿನ ನಿಮ್ಮ ಮನೆಗೆ ಬರೋದಿಲ್ಲ. ಏನ ಐತಿ ಅವಶ್ಯಕತೆ, ನನ್ನ ಅಳಿಯ ಬಾ ಅಂದನಂತ ಬಂದೀನಿ. ನಾನು ಕರೀದರ ಮನೆಗೆ ನನ್ನ ಚಪ್ಲಿನ ಹೋಗೋದಿಲ್ಲ. ಬಂದೀನಿ ಅಂದ್ರೆ ನಿನ್ನ ಮುಖ ನೋಡಿ ಬಂದಿಲ್ಲ, ಈ ಮನೆಗೆ ಹೆಣ್ಣು ಕೊಟ್ಟೆ ನನ್ನ ಅಧಿಕಾರದ ಮೇಲೆ ಬಂದೀವಿ. ನಾನು ನನ್ನ ಮಗ ಇರ್ತೀವಿ ನೋಡು, ನಿನ್ನ ಕೈಲಿ ಏನಾರ ಮಾಡ್ಕೊಳಕಾದ್ರೆ ಮಾಡ್ಕೋ. ನಾನು ನನ್ನ ಮಗ ಈ ಮನೆಗ ಇರ್ತೀವಿ, ನನ್ನ ಮಗಳು ಪೂರಾ ಆರೈಕೆ ಆಗೋವರೆಗೂ ಇರ್ತೀವಿ. ನಾನೇನು ನಿನ್ನೇನು ಚಾಕ್ರಿ ಮಾಡು ಅಂತಂದಿಲ್ಲ, ಒಂದು ಲೋಟ ನೀರು ಕೈಯಾಗ ತಂದು ಕೊಡು ಅಂತ ಅಂದಿಲ್ಲ. ಜಾಸ್ತಿ ಮಾತಾಡಬೇಡ. ಆಮೇಲೆ ನೀವು ಉದ್ಧಾರ ಆಗೋದು, ನೀನು ವ್ಯಾಪಾರ ಮಾಡೋದು ಅದು ನನಗೆ ಬೇಕಾಗಿರೋ ಬ್ಯಾಡದೇ ಇರೋ ವಿಷಯ. ನನಗೆ ಏನ ಬಂದು ಕುಂತಿದ್ವಿ, ಕುಂತ್ವಿ, ಎಲ್ಲಾರು ಚಂದಾಗಿ ಮಾತಾಡ್ಕಂತ. ನಿನಗೆ ಎಷ್ಟು ಸೊಕ್ಕೈತವ, ನಿನ್ ಸೊಕ್ಕು ಒಂದಿನ ನಿನ್ನ ತಿನ್ನತ್ ನೋಡಿ ನಿನ್ನ.
ತಿನ್ಲಾಡ್ರಿ ತಿನ್ಲಿ, ನಾನು ಸೊಕ್ಕು ನನ್ನ ತಿನ್ಲಿ. ಈಗ ನೀವು ಹೋರಿ, ನಮ್ಮ ಉದ್ಯೋಗ ಬಕ್ಷ ಬಿಟ್ಟು ಬಂದು ಕೂತೇವೆ.
ಯವ್ವ, ಯಾಕೆ ಕೊಚ್ಚಿ ಮೇ ಕಲ್ಲಾಕ ಮಖಕ್ಕೆ ಸಿಡಿಸ್ಕೋತಿ? ಬಾ ಒಳಗೆ ಹೋಗೋಣ. ಏನ ದೊಡ್ಡ ಬಿಲ್ಗೆ ಸಾಕುಂಟಾಳ, ಹೋಗ್ಲಿ ಬಾ.
ರಮೇಶ, ನೀ ಎಲ್ಲಿಗೆ ಹೊಂಟಿ? ಬಾ, ನಾಯಿ ಬೊಗಳತ್ತಂತಂದ ದೇವ್ಲೋಕ ಹಾಳಾಗಂಗಿಲ್ಲ, ಇದು ನಮ್ಮನೆ ವಿಚಾರನ, ಕುಂದ್ರ ಬಾ. ಸಣ್ಣ ಮಗನ ಮೇಲೆ ಪ್ರೀತಿ ಜಾಸ್ತಿನ.
ನೋಡ್ ರಮೇಶ, ನೀನು ಮತ್ತೆ ಬೇಸರ ಮಾಡ್ಕೊಳಕ್ ಹೋಗ್ಬೇಡಪ್ಪ. ನನ್ನ ಹೆಂಡತಿ ಬಂದಿಟ್ಟು ನೇರಾ ನೇರಿ ಮಾತಾಡ್ತಾಳ, ಹಂಗಂತಂದು ನೀ ಒಂದಿಟ್ಟು ಬೇಸರ ಮಾಡ್ಕೋಬೇಡ. ಇಲ್ಲಣ್ಣ, ನನಗೆ ಗೊತ್ತೈತಿ ಅತ್ತಿಗೆ ಮರ ಬುದ್ಧಿ ಯಾವತ್ತಿದ್ರು ನಾಯಿ ಬುದ್ಧಿನ ಅಂತ ಹೇಳಿ ನಾನೇನು ಬೇಸರ ಮಾಡ್ಕೊಳ್ಳಲ್ಲ. ನನಗೂ ನಿನ್ನ ಹೆಂಡತಿ ಹೆಂಗೆ ಹೆಚ್ಚು ಹಂಗ ನನಗೂ ನನ್ನ ಹೆಂಡತಿ ಹೆಚ್ಚು. ನನಗೂ ಏನು ಇಂಟ್ರೆಸ್ಟ್ ಇಲ್ಲ ನೀವು ವ್ಯಾಪಾರ ಮಾಡೋದ್ರ ಬಗ್ಗೆ ಮಾತಾಡೋದ್ರ ಬಗ್ಗೆ. ಆದ್ರೆ ಇಲ್ಲಿ ಆಸ್ತಿ ಪತ್ರ ಏನಾರ ಬೇಕು ಅಂತಂದಿಲ್ಲ, ಅದಕ್ಕೆ ನಾನು ನಿಂತೆ, ಇಲ್ಲಾಂದ್ರೆ ನಾನು ನಿಂದಿರ್ತಿದ್ದಿಲ್ಲ. ನಾನು ಬಂದಿದ್ದು ಅದಕ್ಕೆ ನೀನು ಅಪ್ಪ ಎಲ್ಲರೂ ಒಟ್ಟಿಗೆ ಸಿಗುತ್ತೀರಂತನ. ಹೆಂಗೂ ಸಂಗೀತನ ಮನೆಗೆ ಬಂದಿದ್ಲಾ, ನನಗೆ ಗೊತ್ತಿದ್ದಿದ್ದಿಲ್ಲ ಗೀತಾ ಬರೋ ವಿಷಯ. ಬರಂಗ್ ಬಂದ್ ನಾನು, ಬೇಕಾದ್ರೆ ಕರಿತಿದ್ರೆ ಕರಿ ನೀನು ಹೆಂಡ್ತಿನ, ನಾನೇನು ಬ್ಯಾಡ ಅನ್ನೋದಿಲ್ಲ. ಬ್ಯಾಡ ಅಳಣ್ಣ, ಆಕಿಗೆ ಕುಂದ್ರಕ್ ಆಗಿಲ್ಲ ಬಾಳತ್ತ, ರೆಸ್ಟ್ ಮಾಡ್ಲಿ. ಏನ್ ವಿಷಯ ಅಂತ ಹೇಳು. ಅಪ್ಪ ಏನಿಲ್ಲ, ಈಗ ನಾನು ಮತ್ತೆ ವ್ಯಾಪಾರನ ದೊಡ್ಡದಾಗಿ ಮಾಡ್ಬೇಕು. ನನಗೆ ಮನಿ ಪತ್ರ ಕೊಟ್ರೆ ನಾನು ಮನಿ ಪತ್ರ ಇಟ್ಟು ಒಂದಿಟ್ಟು ಸಾಲ ತಗೋತಿದ್ದೆ.
ನೋಡಪ್ಪ, ಈ ಮನಿ ನನ್ನ ಹೆಸರಲ್ಲಿ ಐತಿ, ಹೌದಾ? ನಾನು ಬದುಕಿರೋವರೆಗೂ ಈ ಮನಿನ ನಾ ಯಾರ ಹೆಸರಿಗೂ ಮಾಡೋದಿಲ್ಲ. ನಾನೀಗ ಹೆಂಗಂದ್ರ, ನಾ ಬದುಕಿರೋವರೆಗೂ ನನ್ನ ಹೆಸರಲ್ಲೇ, ನಾ ಸತ್ ಕಾಲಕ್ಕೆ ನನ್ನ ಹೆಂಡತಿ ಹೆಸರಲ್ಲೇ. ಆಗ ಸತ್ ಕಾಲಕ್ಕ ನಿಮಗೆ ಬೇಕಂದ್ರೆ ತೊಗೊಂಡು ಹಂಚ್ಕೇರಿ, ಇಲ್ಲ ಅಂದ್ರೆ ಹಿಂಗ ಬಡ್ದಾಡ್ ಸಾಯ್ರಿ. ನಾನಂತರೂ ಯಾವ್ದ ಕಾರಣಕ್ಕೂ ಮನಿ ಪತ್ರ ಕೊಡೋದಿಲ್ಲ. ಹಂಗಲ್ಲಪ್ಪ, ಮನಿ ಪತ್ರ ಕೊಡೋದಿಲ್ಲ ಅಂದ್ರೆ ಹೆಂಗಿದು? ಮತ್ತೀಗ ನಾವು ಏನೋ ಒಂದಿಟ್ಟು ದುಡಿದು ಮುಂದೆ ಬರ್ಬೇಕಂತೀವಿ. ಏನು ಮೊದ್ಲಿಂದ ನಮ್ಮ ಹತ್ರ ಏನಾರ ಆಸ್ತಿ ಐತಾ? ಅದು ಇಲ್ಲ. ಏನಾರ ನಮ್ಮನ್ನೊಂದಿಟ್ಟು ಚಂದಾಗ ಸಾಲಿ ಪಾಲಿಯಾರ ಕಲ್ಸಿರ್ಯಾ? ಅದು ಇಲ್ಲ. ವಿದ್ಯಾ ನೈವೇದ್ಯ.
ನಿನ್ ಯಾರ ಸಾಲಿ ಕಲಿಬೇಡ ಅಂದಿದ್ರನ್ನ? ಕಲಿ ಅಂತ ಅಂದ್ವಲ್ಲ, ನೀನ ಹೋಗ್ಲಿಲ್ಲ. ಚಂದಾಗ ಸಾಲಿ ಕಲಿಯಾರ್ದ ಈಗ ನಮಗಂತೇನೆ ಮತ್ತೆ?
ನೋಡೆವಾ, ಮನ್ಯಾಗ ಮಾಡಾರ್ ಇದ್ದಿದ್ದಿಲ್ಲ ಮೊದ್ಲಿಂದನು. ಏನ ನಿಮ್ಮ ಅಪ್ಪನ ಜೊತೆ ಹೋಗು, ನಿಮ್ಮ ಅಪ್ಪನ ಜೊತೆ ಹೋಗಂತಂದು ಅಪ್ಪಗೇನ ಅಲ್ಸರ್ ಆದಾಗ ನನ್ನನ್ನ ಹೊಲಕ್ಕೆ ಕಳ್ಸಿರಿ. ಅವಾಗ ಸಾಲಿ ಕಳ್ಸದ್ ಬಿಡಿಸಿ. ಈಗ ಹಿಂಗಂತೀಯ ನೀನು? ಮತ್ತದು ಒಮ್ಮೆ ಬಿಟ್ಟು ಮ್ಯಾಗ ಮತ್ತೆ ಹೋಗಿ ವಾಪಸ್ ಸಾಲಿಗೆ ಅಂದ್ರ ಹತ್ತತ್ತನ ವಿದ್ಯೆ ತಲೆಗೆ? ಹೆಂಗ್ ಹತ್ತತ್ತದು?
ರೀ, ಅದು ಬಿಡ್ರಿ, ಆಗೋಗಿದ್ದನ್ನೇನು ಮಾತಾಡ್ತಿ, ಮುಂದಾಗದನ್ನ ಮಾತಾಡು.